ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ 18ನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ 22ರಿಂದ 24 ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ 11ನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ 4ರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಇನ್ನು ತುಲಾ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ, ತುಲಾ ರಾಶಿಯವರಿಗೆ ಗುರುವು ತನ್ನ 10ನೇ ಮನೆಗೆ ಬಂದು ಸೇರ್ತಾ ಇರೋದ್ರಿಂದ ತುಂಬ ಒಂದು ಉತ್ತಮವಾದ ಲಾಭ ಅಂತ ಹೇಳ್ಬೋದು. ಅದರಲ್ಲೂ ಎಸ್ಪೆಷಲಿ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅವ್ರಿಗಂತೂ ತುಂಬ ಒಂದು ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಸೊ ಕರ್ಮಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ನೀವು ಇವಾಗ ಒಂದು ಸದುಪಯೋಗ ಪಡಿಸ್ಕೊಳ್ಳುವಂಥ ಒಂದು ಸಮಯ, ನಿಮ್ಮ ಕೆಲಸದಲ್ಲಾಗಿರ್ಬೋದು ವ್ಯಾಪಾರದಲ್ಲಾಗಿರ್ಬೋದು ಒಂದು ಅಭಿವೃದ್ಧಿ ಆಗುವಂಥ ಟೈಮ್ ಆಗಿರುತ್ತೆ. ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದು, ಅಥವಾ ನೀವೇನಾದ್ರು ನೀವು ಸ್ಟಾರ್ಟಪ್ ಮಾಡುವಂಥದ್ದು, ಅಥವಾ ನಿಮ್ಮ ಬಿಸ್ನೆಸ್ ಇನ್ನೂ ಡೆವಲಪ್ಮೆಂಟ್ ಆಗೋದು, ಅಂದರೆ ಇನ್ನೂ ಒಂದಷ್ಟು ವಿಸ್ತಾರ ಆಗುವಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಈ ಟೈಮ್ನ ನೀವು ಉಪಯೋಗ ಮಾಡಿಕೊಂಡು ಧನಲಾಭನ ಮಾಡ್ಕೊಳ್ಳುವಂಥ ಒಂದು ಸಮಯ ಇದಾಗಿರುತ್ತೆ. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿರ್ತೀರ, ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಗುರುವಿನ ಒಂದು ಆಶೀರ್ವಾದ ನಿಮ್ಮ ಮೇಲಿರುತ್ತೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಸ್ವಲ್ಪ ಓದಿನ ಕಡೆ ಎಫರ್ಟ್ ಹಾಕೋದ್ರಿಂದ ಮತ್ತಷ್ಟು ಮತ್ತಷ್ಟು ನಿಮಗೆ ಅಭಿವೃದ್ಧಿ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕ್ಕೋದ್ರೆ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಏನಾದರೂ ನಿಮಗೆ ಮೊದಲೇ ಏನಾದರೂ ತೊಂದರೆಗಳಿತ್ತು ಅಂತಂದರೆ ಅದನ್ನೆಲ್ಲ ನಿಮಗೆ ಕ್ರಮೇಣ ಕ್ರಮೇಣ ಕಮ್ಮಿ ಆಗ್ತಾ ಬರುವಂಥದ್ದು, ಅಥವಾ ಅದಕ್ಕೊಂದು ಸೊಲ್ಯೂಷನ್ ಸಿಗುವಂಥದ್ದು, ಈ ರೀತಿಯೆಲ್ಲ ಒಂದು ನಿಮಗೆ ಆರೋಗ್ಯದಲ್ಲೂ ಕೂಡ ಒಂದು ಉತ್ತಮವಾದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಇನ್ನು ಸಂಸಾರ, ಮನೆ ಅಥವಾ ನಿಮ್ಮ ಜೀವನ ಹೇಗಿರುತ್ತೆ ಅಂತ ನೋಡೋದಾದ್ರೆ ಒಂದು ಉತ್ತಮವಾದ ಒಂದು ಜೀವನ ನಡೆಯುತ್ತೆ. ಹಣಕಾಸಿನ ಅಭಿವೃದ್ಧಿ ಆಗಲೇ ಹೇಳ್ದಂಗೆ ಚೆನ್ನಾಗಿರುತ್ತೆ. ಇದರಿಂದ ಮನೆಯ ವಾತಾವರಣ ಕೂಡ ತುಂಬ ಖುಷಿಯಿಂದ ಇರುತ್ತೆ. ಇನ್ನು ತುಲಾರಾಶಿಯವರಿಗೆ ನೀವು ಮಾಡ್ತಿರೋಂಥ ಎಲ್ಲ ಕೆಲಸದಲ್ಲೂ ಕೂಡ ಒಂದು ಒಳ್ಳೆ ಗೌರವ ಕೂಡ ನಿಮಗೆ ಸಿಗುತ್ತೆ. ಸೊ ಏನಾದರೂ ಒಂದು ಕೆಲಸ ಮಾಡಿದ್ದೀರಾ ಅಂದರೆ ಅದಕ್ಕೆ ಒಂದು ಪ್ರಶಂಸೆ ಸಿಗುವಂಥದ್ದು, ಗೌರವ ಸಿಗುವಂಥದ್ದು, ಮತ್ತು ಯಾರೆಲ್ಲ ಉದ್ಯೋಗದಲ್ಲಿ ಇರ್ತೀರಾ ಅವರಿಗೆಲ್ಲ ನಿಮ್ಮ ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥದ್ದು, ಅಥವಾ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥದ್ದು, ಈ ರೀತಿ ಎಲ್ಲ ತುಂಬ ತುಂಬ ಒಂದು ಒಳ್ಳೆಯದಾಗುವಂಥ ಸಮಯ ಅಂತಲೇ ಹೇಳ್ಬೋದು. ಯಾರೆಲ್ಲ ರಾಜಕಾರಣದಲ್ಲಿ ಇರ್ತೀರಾ ಅಥವಾ ಜನಗಳ ಜೊತೆಲಿ ವರ್ಕ್ ಮಾಡ್ತಾ ಇರ್ತೀರಾ ಅವ್ರಿಗೆಲ್ಲ ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿಯಿಂದ ನಿಮ್ಗೊಂದು ಒಳ್ಳೆ ಬೆಂಬಲ ಸಿಕ್ಕುತ್ತೆ. ನೋಡಿ, ಕೆಲವೊಂದು ಸತಿ ಏನಾಗುತ್ತೆ, ನೀವು ತುಂಬ ಎಫರ್ಟ್ ಹಾಕಿ ಜನಗಳಿಗೆ ಒಳ್ಳೇದಾಗಲಿ ಅಂತ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಆದರೆ ಅದು ನಿಮಗೆ ನೆಗೆಟಿವ್ ಆಗಿ ಪರಿಣಾಮ ಬೀರ್ಬಿಡುತ್ತೆ. ಆದರೆ ಇವಾಗ ಹಂಗಲ್ಲ, ನೀವೇನೇ ಕೆಲಸ ಮಾಡಿದ್ರು ಕೂಡ ಅದು ಒಂದು ಪಾಸಿಟಿವ್ ಆಗುತ್ತೆ, ಮತ್ತು ಜನರಿಂದ ಒಂದು ಒಳ್ಳೆ ಮನ್ನಣೆ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಇದೊಂದು ಹ್ಯಾಪಿಯಾದ ಒಂದು ಟೈಮ್ ಅಂತಲೇ ಹೇಳ್ಬೋದು. ನಿಮ್ಮ ಅದೃಷ್ಟನ ಇನ್ನೊಂದಷ್ಟು ಡೆವಲಪ್ಮೆಂಟ್ ಮಾಡ್ಕೊಬೇಕು, ಇನ್ನೂ ನನಗೆ ಚೆನ್ನಾಗಾಗಬೇಕು, ಇನ್ನೂ ಏನು ಮಾಡಬೇಕು ಅಂತಂದರೆ ಹಸುಗಳಿಗೆ ಆಹಾರ ಕೊಡೋದ್ರಿಂದ ಅಥವಾ ನಿಮ್ಮ ಗುರು ಹಿರಿಯರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದ ತಗೊಳ್ಳೋದ್ರಿಂದ, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಹಾಗೆ ಗುರುಗೆ ಸಂಬಂಧಪಟ್ಟಿದ್ದೇನು ಕಡಲೆಕಾಳಿನ ಖಾದ್ಯಗಳು ಮಾಡ್ಕೊಂಡು ತಿನ್ನೋದು, ಅಥವಾ ಅದನ್ನು ಯಾರಿಗಾದ್ರೂ ನಿಮ್ಮ ಸ್ನೇಹಿತರಿಗೆ ಅಥವಾ ಬಡವ್ರ ಬಗ್ಗರಿಗೆ ದಾನ ಮಾಡೋದು, ಈ ಎಲ್ಲ ಮಾಡೋದ್ರಿಂದ ನಿಮಗೆ ನಿಮ್ಮ ಅದೃಷ್ಟ ಮತ್ತಷ್ಟು ಮತ್ತಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಇನ್ನು ಇವಿಷ್ಟು ತುಲಾರಾಶಿಯವರ ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ಇನ್ನು ವೃಶ್ಚಿಕ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಾಗ್ತಿದೆ ಅಂತಂದರೆ, ಗುರು ಸಂಚಾರದಿಂದ ನಿಮಗೆ ಒಂದು ಒಳ್ಳೆ ಪಾಸಿಟಿವ್ ಥಿಂಗ್ಸೇ ಆಗ್ತಾ ಇದೆ. ಏನಂತಂದರೆ, ಇಷ್ಟು ದಿವಸ ನೋಡಿ ನಿಮಗೆ 8ನೇ ಮನೆಯಲ್ಲಿ ಗುರು ಸಂಚಾರ ಇದ್ದಿದ್ರಿಂದ ಸ್ವಲ್ಪ ನಿಮಗೆ ಕೆಲಸಗಳಲ್ಲಿ ಒಂಚೂರು ಅಡೆತಡೆಗಳಾಗುವಂಥದ್ದು, ಹಣಕಾಸಿನಲ್ಲಿ ಸ್ವಲ್ಪ ತಡೆಗಳಾಗುವಂಥದ್ದು ಈ ರೀತಿಯೆಲ್ಲ ಆಗ್ತಾ ಇತ್ತು. ಆದರೆ ಈ ದಿನಗಳಲ್ಲಿ ನಿಮಗೆ ಒಂದು ಉತ್ತಮವಾದ ಒಂದು ಧನಲಾಭ ಆಗ್ತಾ ಇದೆ. ಅನಿರೀಕ್ಷಿತವಾದ ದುಡ್ಡು, ಎಲ್ಲೋ ನಿಮ್ಗೊಂದು ಕಡೆ ದುಡ್ಡು ಸ್ಟಕ್ ಆಗಿರುತ್ತೆ ಅಂತಂದರೆ ಆ ದುಡ್ಡು ಬರುವಂಥ ಒಂದು ಸಮಯ ಇದಾಗಿರುತ್ತೆ. ಇವಾಗ ನೀವು ಪ್ರಯತ್ನ ಪಟ್ಬಿಡ್ಬೇಕು, ಪಟ್ಟರೆ ಖಂಡಿತವಾಗ್ಲೂ ನಿಮ್ಮ ಕೆಲಸಗಳಾಗತ್ತೆ. ನೀವೇನಾದರೂ ಭೂಮಿ ವ್ಯವಹಾರದಲ್ಲಿ ಏನಾದರೂ ಸ್ಟಕ್ ಆಗಿತ್ತು ಅಂತಂದರೆ ಅದು ಕೂಡ ನಿಮಗೆ ಸಾಲ್ವ್ ಆಗುತ್ತೆ. ಹಾಗೆ ಉದ್ಯೋಗದಲ್ಲಿ ಏನಾದರೂ ನೀವು ಬಡ್ತಿಗೆ ಅಪ್ಲೈ ಮಾಡಿದ್ರಿ ಅಂತಂದರೆ ಅದು ಕೂಡ ನಿಮಗೆ ಸಾಲ್ವ್ ಆಗುತ್ತೆ. ಮತ್ತು ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಪ್ರಶಂಸೆ ಸಿಕ್ಕತ್ತೆ. ಸೊ ಏನೇ ನೀವು ಮಾಡ್ತಿರೋ ಕೆಲಸ ಅಂತಂದ್ರೂ ಅದು ಎಲ್ಲನೂ ಕೂಡ ಒಂದು ಏನು ಪಾಸಿಟಿವ್ ಆಗುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ನೀವೇನಾದರೂ ಹೈಯರ್ ಎಜುಕೇಷನ್ಗೆ ಫಾರಿನ್ ಟ್ರಿಪ್ ಮಾಡ್ತಾ ಇದ್ದೀರಾ ಅಂದರೆ ಇದೊಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲನೂ ಇವಾಗ ಪ್ರಯತ್ನ ಪಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೇದಾಗುತ್ತೆ. ಅದನ್ನು ನೀವು ಪ್ರಯತ್ನ ಪಡಿ. ಏನಾದರೂ ಅಪ್ಲಿಕೇಶನ್ಸ್ ಹಾಕಬೇಕು ಅಂತಂದರೆ ಅದು ನಿಮಗೆ ಪಾಸಿಟಿವ್ ಆಗಿಬಿಡುತ್ತೆ. ಹಾಗಾಗಿ ಮತ್ತು ಫಾರಿನ್ ಟ್ರಿಪ್ಸ್ ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಏನು ವೃಶ್ಚಿಕ ರಾಶಿಯವರು ಖಂಡಿತವಾಗ್ಲೂ ಈಗ ಪ್ರಯತ್ನ ಪಡ್ಬೋದು. ಅಥವಾ ನಿಮ್ಗೆ ಏನಾದರೂ ವಿದೇಶದಿಂದ ಏನಾದರೂ ಹಣ ಬರೋದಿತ್ತು, ಅವ್ರ ಜೊತೆಲಿ ಏನಾದರೂ ವ್ಯವಹಾರ ಇತ್ತು ಅಂದರೂ ಕೂಡ ಇದೊಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಅದನ್ನು ನೀವು ಈ ಟೈಮಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ನಿಮಗೆ ಆಲ್ರೆಡಿ ಮೊದಲೇ ಈ ಗುರುಗ್ರಹದಿಂದ ಕೆಲವೊಂದು ನೆಗೆಟಿವಿಟಿ ಆಗ್ತಾ ಇತ್ತು. ಇವಾಗ ಗುರು ಬರೀ 22ರಿಂದ 24 ದಿನಗಳ ಮಾತ್ರ ಕರ್ಕಾಟಕ ರಾಶಿನಲ್ಲಿ ಇರೋದ್ರಿಂದ ಆ ಸಮಯದೊಳಗಡೆ ನಿಮ್ಗೆ ಆಗಬೇಕಾಗಿರುವಂಥ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ಟೈಮು ನಿಮಗೆ ತುಂಬ ಒಂದು ಪಾಸಿಟಿವ್ ಆಗುವಂಥ ಒಂದು ಟೈಮ್ ಇದಾಗಿರುತ್ತೆ. ಸೊ ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೇಬೇಕು. ಆರೋಗ್ಯದಲ್ಲೂ ಕೂಡ ನಿಮ್ಮ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಅಂದರೆ ನಿಮಗೆ ಆರೋಗ್ಯ ಡೆವಲಪ್ಮೆಂಟ್ ಆಗ್ತಾ ಹೋಗ್ತಾ ಇರುತ್ತೆ. ಗುರುಗಳ ಒಂದು ಆಶೀರ್ವಾದ ನಿಮ್ಮ ಮೇಲಿರುತ್ತೆ, ಗುರು ಹಿರಿಯರ ಆಶೀರ್ವಾದ ಇರುತ್ತೆ, ಮತ್ತು ನಿಮ್ಗೆ ಒಳ್ಳೆ ಗೌರವ ಸಿಗುವಂಥದ್ದು, ಈ ರೀತಿಯೆಲ್ಲ ಒಂದು ಒಳ್ಳೆ ಪಾಸಿಟಿವ್ ಥಿಂಗ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಹೋಗೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳೋದು ಬಿಟ್ಟರೆ ಇನ್ನು ಪ್ರತಿಯೊಂದು ಕೂಡ ವೃಶ್ಚಿಕ ರಾಶಿಯವರಿಗೆ ನೀವೇನೇ ಕೆಲಸ ಮಾಡ್ತೀನಿ ಅಂದರೂ ಕೂಡ ಒಂದು ಒಳ್ಳೇದಾಗುತ್ತೆ. ಸೊ ಏನಾದ್ರು ನ್ಯೂ ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಗೆ ಇರುವಂಥ ಕೆಲಸನ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಇದೊಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು.
ಇನ್ನು ಏನು ಪರಿಹಾರ ಮಾಡ್ಕೋಬೇಕು ಅಥವಾ ಇನ್ನೊಂದಷ್ಟು ನಮ್ಮ ಅದೃಷ್ಟನ ಹೆಂಗೆ ಡಬಲ್ ಮಾಡ್ಕೊಬೇಕು ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದು, ಬೀಜ ಮಂತ್ರನ ಪಠನೆ ಮಾಡ್ಕೊಳ್ಳೋದು, ಹಾಗೆ ಗುರುವಿಗೇನು ಗುರು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಕಡಲೆಕಾಳಿನ ಖಾದ್ಯಗಳನ್ನ ಮಾಡಿ ತಿನ್ನೋದು, ಮತ್ತು ದಾನ ಮಾಡೋದು, ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರೋದ್ರಿಂದ, ಅಥವಾ ನಿಮ್ಗೆ ಯಾರಾದರೂ ಗುರುಗಳು ಇದ್ರು ಅಂದರೆ ಗುರುಗಳಿಗೆ ಏನಾದರೂ ನಿಮ್ಮ ಕೈಲಿ ಸಾಧ್ಯ ಆಗಿರುವಂಥ ಕಾಣಿಕೆನ ಕೊಟ್ಟು ಅವ್ರಿಗೆ ಖುಷಿ ಪಡಿಸೋವಂಥದ್ದು, ಈ ರೀತಿಯೆಲ್ಲ ಮಾಡ್ಕೊಂಡು ಬರೋದ್ರಿಂದ ಏನಾಗುತ್ತೆ, ನಿಮ್ಮ ಅದೃಷ್ಟ ಮತ್ತಷ್ಟು ಮತ್ತಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇವಿಷ್ಟು ವೃಶ್ಚಿಕ ರಾಶಿಯವರ ಏನು ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ಇನ್ನು ಧನಸ್ಸು ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳು ದೊರೀತಿದೆ ಅಂತ ನೋಡೋದಾದ್ರೆ ನೋಡಿ, ಧನಸ್ಸು ರಾಶಿಯವರಿಗೆ 7ನೇ ಮನೆಯಿಂದ 8ನೇ ಮನೆಗೆ ಗುರು ತನ್ನ ಸಂಚಾರನ ಬೆಳೆಸ್ತಾ ಇದ್ದಾನೆ. ಸೊ 8ನೇ ಮನೆ ಅಂತಂದ್ರೇ ಏನು ಗುಪ್ತವಾದದ್ದು ಅಂತ ಹೇಳ್ತೀವಿ, ಹಾಗೆ ಏನು ಅನಿರೀಕ್ಷಿತ ಘಟನೆಗಳು ನಡೆಯುವಂಥದ್ದು ಅಂತ ಹೇಳ್ತೀವಿ, ಹಾಗೆ ಆರೋಗ್ಯ, ಇವೆಲ್ಲನೂ ಕೂಡ ಏನು 8ನೇ ಮನೆ ಸೂಚಿಸುತ್ತೆ. ಸೊ ಹಾಗಾಗಿ ಏನೆಲ್ಲ ನಡಿಬೋದು ನಿಮ್ಮ ಜೀವನದಲ್ಲಿ ಅಂತಂದರೆ ಅನಿರೀಕ್ಷಿತವಾದ ಒಂದು ಹಣ ಬರುವಂಥದ್ದು ಅಥವಾ ಅನಿರೀಕ್ಷಿತವಾದ ಖರ್ಚು ಬರುವಂಥದ್ದು, ಈ ರೀತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ನಿಮ್ಮ ಆರೋಗ್ಯದ ಕಡೆನೂ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳಾಗುವಂಥ ಸಾಧ್ಯತೆಗಳಿರುತ್ತೆ, ಅದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕು. ಹಾಗೆ ಏನು ನಿಮ್ಮ ಏನು ಪಿತ್ರಾರ್ಜಿತ ಆಸ್ತಿ ಏನಾದರೂ ಇತ್ತು, ಅದಕ್ಕೇನಾದರೂ ನೀವು ಫೈಟ್ ಮಾಡ್ತಾ ಇದ್ರಿ ಅಂತಂದರೆ ಖಂಡಿತವಾಗ್ಲೂ ಅದಕ್ಕೆ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಬರುವಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದೇನಾದರೂ ಹಣ ಬರುವಂಥದ್ದು, ಈ ರೀತಿಯೆಲ್ಲ ಒಂದು ಗುಡ್ ಥಿಂಗ್ಸ್ ಆಗುತ್ತೆ. ಆದರೆ ನಿಮ್ಮ ವ್ಯಾಪಾರ ಏನಾದರೂ ಮಾಡ್ತಾ ಇದ್ದೀರಾ, ಏನಾದರೂ ಉದ್ಯೋಗದಲ್ಲಿ ಏನಾದರೂ ಇದ್ದೀರಾ ಅಂತಂದರೆ ಅದರಲ್ಲಿ ಕೆಲವೊಂದು ನೆಗೆಟಿವಿಟಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂದರೆ ನೋಡಿ, ಆರ್ಥಿಕವಾಗಿ ನೀವು ಆಲ್ರೆಡಿ ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಲ್ವಾ, ಆ ಕೆಲಸದಲ್ಲಿ ನಿಮಗೆ ಬರ್ತಿದಂಥ ಲಾಭದಲ್ಲಿ ಸ್ವಲ್ಪ ಕೊರತೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಈಗ ವ್ಯಾಪಾರದಲ್ಲಿ ನೀವೇನೋ ಇಷ್ಟು ಬರಲೇಬೇಕು ನಮಗೆ ಅಂತ ಒಂದು ಇದಿರುತ್ತೆ ನಿಮಗೆ, ಅದರೊಳಗಡೆ ಒಂದು ಸ್ವಲ್ಪ ಕಮ್ಮಿ ಆಗುವಂಥದ್ದು ಅಥವಾ ನೀವು ನಿರೀಕ್ಷಿಸಿದಷ್ಟು ಬರದೇ ಇರೋದು. ಆದರೆ ನೀವು ಎಷ್ಟು ಎಫರ್ಟ್ ಜಾಸ್ತಿ ಹಾಕಬೇಕಾಗುತ್ತೆ, ಇಷ್ಟು ದಿವಸ ನೀವು ಹಾಕ್ತಿದ್ದ ಎಫರ್ಟ್ಗಿಂತ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕೋದ್ರಿಂದ ನಿಮ್ಗೆ ಒಳ್ಳೆಯದೇ ಆಗುತ್ತೆ. ಇನ್ನು ಏನು ಆರೋಗ್ಯದ ವಿಷಯ ಅಂತ ನೋಡಿದಾಗ ನಾನು ಮೊದಲೇ ಹೇಳಿದೆ, ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ, ಸ್ವಲ್ಪ ಏರಿಳಿತಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಏನೇ ಬಂದರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ, ಅದನ್ನು ಡೆವಲಪ್ಮೆಂಟ್ ಆಗೋಕ್ಕೆ ಬಿಡಬೇಡಿ. ಆಗಿಂದಾಗಲೇ ಅದಕ್ಕೆ ಪ್ರಿಕಾಷನ್ ತಗೊಳ್ಳೋದ್ರಿಂದ ಬರೋ ನೆಗೆಟಿವಿಟಿನೆಲ್ಲ ಖಂಡಿತವಾಗ್ಲೂ ತಪ್ಪಿಸ್ಬೋದು. ಇನ್ನು ವಿದ್ಯಾರ್ಥಿಗಳು ಸ್ಟಡೀಸಲ್ಲಿ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಬೇಕಾಗಿ ಬರುತ್ತೆ. ಏನೋ ಆಯಿತು, ಓದಿದ್ರೆ ಆಯಿತು, ಬಿಟ್ಟರೆ ಆಯಿತು ಅಂತ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ಚೆನ್ನಾಗಿ ಓದಿ, ಅದರಿಂದ ನಿಮಗೆ ಒಂದು ಒಳ್ಳೆ ಏನೋ ಅವಕಾಶಗಳೇ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಪಾಸಿಟಿವಿಟಿ ಏನಿದೆ ಅಂತಂದರೆ, ನಾನು ಆಗಲೇ ಹೇಳ್ದಾಗೆ ನಿಮಗೆ ದುಡ್ಡಿನ ಅರಿವಂತೂ ಖಂಡಿತವಾಗ್ಲೂ ಬರುತ್ತೆ. ಅನಿರೀಕ್ಷಿತವಾದ ಧನಲಾಭ ಆಗುವಂಥದ್ದು, ಅನಿರೀಕ್ಷಿತವಾದ ಅಂದರೆ ಗುಪ್ತವಾಗಿ ನಿಮಗೆ ಯಾರೋ ಕೊಡಬೇಕು ಅಂತ ಅಂದ್ಕೊಂಡವರು ಯಾರಿಗೂ ಗೊತ್ತಿಲ್ಲದಂಗೆ ದುಡ್ಡು ಕೊಟ್ಟು ಹೋಗುವಂಥದ್ದು, ಈ ರೀತಿಯೆಲ್ಲ ಕೆಲವೊಂದು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಯಾರೆಲ್ಲ ಸಂಶೋಧನೆ ಅಥವಾ ರಹಸ್ಯ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅವ್ರಿಗಂತೂ ತುಂಬ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಅಂದ್ಕೊಂಡಿದ್ದ ಕೆಲಸಗಳನ್ನ ಬೇಗ ಬೇಗ ಆಗುವಂಥದ್ದು, ನೀವೇನಾದರೂ ಹುಡುಕ್ತಾ ಇದ್ರೆ ಅದು ಖಂಡಿತವಾಗ್ಲೂ ಸಿಗುವಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಸೊ ಕೆಲವೊಂದು ಪಾಸಿಟಿವ್ ಇದೆ, ಕೆಲವೊಂದು ನೆಗೆಟಿವಿಟಿ ಇದೆ, ಎಲ್ಲನೂ ಕೂಡ ನೀವು ಸ್ವಲ್ಪ ಈಸಿಯಾಗಿ ತೊಗೊಬೇಕಾಗಿ ಬರುತ್ತೆ. ಕೆಲವೊಂದು ಪರಿಹಾರಗಳನ್ನ ನಾನು ನಿಮಗೆ ಹೇಳ್ತೀನಿ ಇವಾಗ. ನೀವೇನಂತಂದರೆ ಪ್ರತಿ ಗುರುವಾರ ದಿವಸ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಮತ್ತು ಕಡಲೆಕಾಳನ್ನ ದಾನ ಮಾಡುವಂಥದ್ದು, ಹಸುಗೆ ಬೇಯಿಸಿರುವಂಥ ಆಲೂಗಡ್ಡೆನ ತಿನ್ನಿಸೋವಂಥದ್ದು. ಸಾಧ್ಯ ಆದರೆ ಒಂದ್ಸತಿ ನೀವು ತಮಿಳ್ನಾಡಲ್ಲಿರುವಂತಹ ಗುರುಗ್ರಹದ ದೇವಸ್ಥಾನಕ್ಕೆ ಹೋಗಿ ಒಂದ್ಸತಿ ಶಾಂತಿ ಮಾಡಿಸ್ಕೊಂಡು ಬಂದರೂ ಕೂಡ ನಿಮಗೆ ಒಂದು ಒಳ್ಳೆಯದೇ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದು ಸ್ವಲ್ಪ ದಿವಸಗಳ ಕಾಲ ಮಾತ್ರ, 22 ದಿವಸದಿಂದ 24 ದಿನಗಳ ಮಾತ್ರನೇ ಗುರು ಕರ್ಕಾಟಕ ರಾಶಿನಲ್ಲಿ ಇರ್ತಾನೆ. ತದನಂತರ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡಿದ್ಮೇಲೆ ಆ್ಯಸ್ ಯೂಶುವಲ್ ನಿಮಗೆ ಮೊದಲಿಂದಂಗೆ ದಿನಗಳು ಸರಿ ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಮ್ಮ ಕೈಲಿ ಸಾಧ್ಯ ಆಗುವಂಥ ನಾನೀಗ ಹೇಳಿರುವಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊತ ಬಂದರೆ ಆಗೋ ನೆಗೆಟಿವಿಟಿನ ಸ್ವಲ್ಪನಾದರೂ ಕಮ್ಮಿ ಮಾಡ್ಕೋಬಹುದು. ಇನ್ನು ಇವಿಷ್ಟು ಧನಸ್ಸು ರಾಶಿಯವರ ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ಇನ್ನು ಮಕರ ರಾಶಿಯವರಿಗೆ ಗುರು ಸಂಚಾರದಿಂದ ಏನೇನ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ನೋಡಿ, ಮಕರ ರಾಶಿಯವರಿಗೆ 6ನೇ ಮನೆಯಿಂದ 7ನೇ ಮನೆಗೆ ಗುರು ಸಂಚಾರನ ಮಾಡ್ತಾ ಇದ್ದಾನೆ. ಇದರಿಂದ ಏನೆಲ್ಲ ಲಾಭಗಳಾಗತ್ತೆ ಮಕರ ರಾಶಿಯವರಿಗೆ ಅಂತಂದರೆ, ಯಾರೆಲ್ಲ ಮದುವೆ ಹುಡುಕಾಟದಲ್ಲಿದ್ರಿ, ಯಾರಿಗೆಲ್ಲ ಇವತ್ತರೆಗೂ ಇನ್ನೂ ಮದುವೆ ಆಗಿಲ್ಲ ಅಥವಾ ಮದುವೆ ಪ್ರಪೋಸಲ್ಸ್ ಏನಾದರೂ ಬರ್ತಾ ಇದೆ ಅಂತಂದರೆ ಇದು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂದು ಒಳ್ಳೆ ಅವಕಾಶಗಳು ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಯಾರೆಲ್ಲ ಪಾರ್ಟ್ನರ್ಶಿಪ್ ವರ್ಕ್ ಮಾಡ್ತಾ ಇರ್ತೀರ ನೋಡಿ, ಅದರಲ್ಲಿ ಒಂದು ಒಳ್ಳೆ ಲಾಭಗಳಾಗುವಂಥದ್ದು, ಅಥವಾ ಪಾರ್ಟ್ನರ್ಶಿಪ್ ಮಾಡ್ಕೊಬೇಕು ಅಂತಂದ್ರೆ ಹುಡುಕ್ತಿದ್ರಿ ಅಂತಂದರೆ ಒಳ್ಳೆ ಪಾರ್ಟ್ನರ್ ಸಿಗುವಂಥದ್ದು, ಕೆಲಸನ ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಒಂದು ಬ್ರಾಂಚಸ್ ಓಪನ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಒಂದು ಶುಭವಾದ ದಿನಗಳೇ ನಡೀತಾ ಹೋಗ್ತಾ ಇರುತ್ತೆ. ಇನ್ನು ಉದ್ಯೋಗ ಮತ್ತು ವ್ಯಾಪಾರ ಅಂತ ನೋಡೋದಾದರೆ ನಿಮಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತದೆ. ನೀವು ನಿರೀಕ್ಷಿಸಿದಷ್ಟು ನಿಮಗೆ ಲಾಭ ಅಂತೂ ಖಂಡಿತವಾಗ್ಲೂ ಬರ್ತದೆ. ನೀವೇನು ಎಫರ್ಟ್ ಆಗ್ತಾ ಇದ್ದೀರಾ ಅದಕ್ಕಿಂತ ಜಾಸ್ತಿನೇ ಲಾಭ ಬರ್ತಿದೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಒಂದು ಒಳ್ಳೆ ಒಂದು ವಾತಾವರಣ ನಿಮಗೆ ಕ್ರಿಯೇಟ್ ಆಗ್ತಿದೆ. ಯಾರೆಲ್ಲ ಉದ್ಯೋಗದಲ್ಲಿರ್ತೀರಾ ಅವರಿಗೆಲ್ಲ ಬಡ್ತಿ ಸಿಗುವಂಥದ್ದು, ಅಥವಾ ನೀವು ಮಾಡ್ತಿರೋ ಕೆಲಸಕ್ಕೆ ಏನೋ ಬೆಂಬಲ ಸಿಗುವಂಥದ್ದು, ಅಥವಾ ನಿಮಗೆ ಒಂದು ಅಪ್ರಿಷಿಯೇಷನ್ ಸಿಗುವಂಥದ್ದು, ಈ ರೀತಿ ಎಲ್ಲ ಒಂದು ಗುಡ್ ಥಿಂಗ್ಸ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸೊ ಗುರುಗ್ರಹದ ಸಂಚಾರದಿಂದ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆ ಒಂದು ದಿನಗಳೇ ಇವಾಗ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ದಿವಸ 6ನೇ ಮನೆಯಲ್ಲಿದ್ದರು, ಇವಾಗ ನಿಮಗೆ 7ನೇ ಮನೆಯಲ್ಲಿ ಬರ್ತಾ ಇರೋದ್ರಿಂದ ಗುರು ದೃಷ್ಟಿ ನೇರವಾಗಿ ನಿಮ್ಮ ಏನು ರಾಶಿಗೆ ಬೀಳ್ತಾ ಇರೋದ್ರಿಂದ ಅದರಿಂದ ನಿಮಗೆ ಒಂದು ಒಳ್ಳೆಯದೇ ಆಗ್ತಾ ಇರುತ್ತೆ. ಯಾರೆಲ್ಲ ಮದುವೆ ಆಗಿರ್ತೀರಾ, ಮನೆಯಲ್ಲಿ ಏನಾದ್ರು ತೊಂದರೆಗಳಾಗ್ತದೆ, ಗಂಡ ಹೆಂಡತಿ ಮಧ್ಯೆ ಇಷ್ಟು ದಿವಸ ಜಗಳಗಳಿತ್ತು ಅಂತಂದರೆ ಅವ್ರಿಗೆಲ್ಲ ಇದು ಒಂದು ಸರಿ ಹೋಗುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ದಂಪತಿಗಳಲ್ಲಿ ಒಂದು ಒಳ್ಳೆಯ ಒಂದು ಬಾಂಧವ್ಯ, ಒಂದು ಒಳ್ಳೆಯ ಪ್ರೀತಿ ಮೂಡುವಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಲಾಂಗ್ ಜರ್ನಿ ಮಾಡಬೇಕು ಅಂತಿದ್ದೀರಾ ಅಂಥವ್ರಿಗೆಲ್ಲನೂ ಕೂಡ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ನೀವೇನು ಪರಿಹಾರ ಮಾಡ್ಕೊಬೇಕು, ಆಲ್ರೆಡಿ ನಿಮ್ಗೆ ತುಂಬ ಚೆನ್ನಾಗಿದೆ, ಮತ್ತಷ್ಟು ಮಗದಷ್ಟು ಚೆನ್ನಾಗಿ ಮಾಡ್ಕೊಬೇಕು ಅಂದರೆ ಏನು ಮಾಡ್ಕೊಬೇಕು ಅಂತಂದರೆ, ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಗುರುವಿಗೆ ಸಂಬಂಧಪಟ್ಟಿರುವಂಥ ಏನು ಕಡಲೆಕಾಳನ್ನ ಅರ್ಪಿಸೋದು ಅಥವಾ ಮನೇಲಿ ಮಾಡ್ಕೊಂಡು ತಿನ್ನೋದು ಅಥವಾ ಮನೆಗೆ ತೊಗೊಂಡು ಬಂದು ಇಟ್ಕೊಳ್ಳೋದು, ಇದೆಲ್ಲ ಕೆಲಸಗಳನ್ನ ಮಾಡೋದ್ರಿಂದ ಮತ್ತಷ್ಟು ನಿಮಗೆ ಒಳ್ಳೇದಾಗ್ತಾನೆ ಹೋಗ್ತಾ ಇರುತ್ತೆ. ಇನ್ನು ಇವಿಷ್ಟು ಮಕರ ರಾಶಿಯವರ ಗುರು ಸಂಚಾರದ ಫಲಗಳಾಗಿತ್ತು. ಇನ್ನು ಕುಂಭ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ, ಕುಂಭ ರಾಶಿಯವರಿಗೆ ನೋಡಿ ಇಷ್ಟು ದಿವಸ ಗುರುಗ್ರಹವು 5ನೇ ಮನೆಯಲ್ಲಿದ್ದು ಈಗ 6ನೇ ಮನೆಗೆ ಪ್ರವೇಶನ ಮಾಡ್ತಾ ಇದೆ. ಸೊ 6ನೇ ಮನೆ ಅಂತಂದರೆ ರೋಗ, ಋಣ ಮತ್ತು ಶತ್ರುಗಳು ಅಂತ ಹೇಳ್ತೀವಿ. ಸೊ ಈ ಸಮಯದಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದರೆ, ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕಾಗಿ ಬರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತಗಳಾಗುವಂಥದ್ದು, ಆರೋಗ್ಯ ತೊಂದರೆಗಳಾಗುವಂಥದ್ದು ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಏನೇ ಬಂದರೂ ಕೂಡ ಅದನ್ನು ಡೆವಲಪ್ಮೆಂಟ್ ಆಗಕ್ಕೆ ಬಿಡ್ದಿರಾ, ಆಗಿಂದಾಗಲೇ ಅದನ್ನು ನೀವು ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಬರೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ಇನ್ನು ಶತ್ರುಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮಗೆ ಗೊತ್ತಿರೋದಿಲ್ಲ, ನಿಮ್ಮ ಜೊತೆಯಲ್ಲಿ ಇರೋರೇ ನಿಮಗೆ ಶತ್ರುಗಳಾಗಿರ್ತಾರೆ. ಅದನ್ನು ನೀವು ಕಂಡಿಡ್ಕೊಳ್ಳೋಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ನೋಡಿ, ಯಾವಾಗ್ಲೂ ನಮ್ಗೆ ಯಾವಾಗಲಾದ್ರೂ ಒಂದು ಕೆಟ್ಟ ಸಮಯ ಬಂದಾಗೆ ಗೊತ್ತಾಗುತ್ತೆ ಯಾರು ನಮ್ಮ ಜೊತೆಲಿದ್ದಾರೆ, ಯಾರು ನಮ್ಮ ಜೊತೆಲಿ ಇಲ್ಲ, ಯಾರು ನಮಗೆ ಶತ್ರುರು, ಯಾರು ನಮಗೆ ಮಿತ್ರರು ಅಂತ ಗೊತ್ತಾಗುವಂಥ ಟೈಮೇ ಅದಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ಶತ್ರುಗಳು ಜಾಸ್ತಿ ಆಗುವಂಥದ್ದು ಈ ರೀತಿಯೆಲ್ಲ ಆಗುತ್ತೆ. ಆದರೆ ಅದರಿಂದ ನಿಮಗೆ ನೀವೇನು ಧೃತಿ ಕಡೆಗೆಡುವಂಥ ಅವಶ್ಯಕತೆ ಏನಿಲ್ಲ. ಅದನ್ನು ನೀವು ಎದುರಿಸುವಂಥ ಸಾಮರ್ಥ್ಯ ಇರುವಂಥವ್ರಾಗಿರ್ತೀರಾ. ಮತ್ತು ಕೆಲಸ ಕಾರ್ಯಗಳಲ್ಲೂ ಅಷ್ಟೇ, ನೀವು ಅಂದ್ಕೊಂಡಷ್ಟು, ನೀವು ಎಫರ್ಟ್ ಆಗದಷ್ಟು ನಿಮಗೆ ಲಾಭ ಸಿಗದೆ ಇರುವಂಥದ್ದು ಅಥವಾ ನಿಮಗೆ ಒಂದು ಏನು ಬೆನಿಫಿಟ್ ಆಗದೆ ಇರುವಂಥದ್ದು ಈ ರೀತಿಯೆಲ್ಲ ಆಗುತ್ತೆ. ಆದರೆ ನೀವೇನು ಅಂತಂದರೆ ಸ್ವಲ್ಪ ಕೆಲಸಕ್ಕೆ ಎಫರ್ಟ್, ಇವಾಗ ಇಷ್ಟು ದಿವಸ ಏನು ಎಫರ್ಟ್ ಹಾಕ್ತೀರಿ ಅದಕ್ಕಿಂತ ಜಾಸ್ತಿ ಎಫರ್ಟ್ ಹಾಕುವಂಥದ್ದು, ಸ್ವಲ್ಪ ನೀವೇನಾದ್ರು ಹಣ ನಿರೀಕ್ಷೆ ಜಾಸ್ತಿ ಮಾಡ್ತಿದ್ದೀರಾ ಅಂದರೆ ಅದರಲ್ಲಿ ಸ್ವಲ್ಪ ಏರಿಳಿತಗಳಾದರೂ ಅದನ್ನು ನೀವು ಈಸಿಯಾಗಿ ತಗೊಳ್ಳೋವಂಥದ್ದು ಈ ರೀತಿ ಮಾಡಬೇಕು. ಆದರೆ ನೀವೇನಾದರೂ ಹೊಸ ಕೆಲಸಗಳನ್ನ ಮಾಡ್ತಿದ್ದೀರಾ, ಹೊಸ ನ್ಯೂ ಸ್ಟಾರ್ಟಪ್ ಮಾಡ್ತಿದ್ದೀರಾ ಅಂದರೆ ಅದನ್ನು ಸ್ವಲ್ಪ ಮುಂದೂಡ್ಕೊಳ್ಳೋದು ಒಳ್ಳೆಯದು. ಸೊ ಈ ಟೈಮಲ್ಲಿ ಯಾವುದು ಮಾಡೋದು ಬೇಡ. ಇನ್ನೇನಾದರೂ ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದೀರಾ ಅಂತಂದರೆ ಯಾರಿಗಾದ್ರೂ ಹಣಗಳನ್ನ ಕೊಡೋದಾಗಿರ್ಬೋದು, ತಗೊಳ್ಳೋದಾಗಿರ್ಬೋದು, ಅದನ್ನು ಸ್ವಲ್ಪ ನೀವು ನೋಡ್ಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಇಂಥ ಸಮಯದಲ್ಲಿ ಸ್ವಲ್ಪ ಸಾಲಗಳು ಜಾಸ್ತಿ ಆಗುವಂಥದ್ದು, ಏನೋ ಹೊಸ ವ್ಯಾಪಾರ ಮಾಡಬೇಕು, ಏನೋ ಒಂದು ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂತ ಇನ್ನೆಲ್ಲೋ ಸಾಲಗಳನ್ನ ಮಾಡ್ಕೊಳ್ಳೋದು, ಆ ಸಾಲಗಳು ಜಾಸ್ತಿ ಆಗುವಂಥದ್ದು ಈ ರೀತಿಯೆಲ್ಲ ಆಗುತ್ತೆ. ಆದಷ್ಟು ಈ ಸಮಯದಲ್ಲಿ ನೀವು ಸಾಲ ಮಾಡೋದನ್ನ ಅವಾಯ್ಡ್ ಮಾಡ್ಕೊಬೇಕಾಗತ್ತೆ. ಯಾರಿಗಾದ್ರೂ ದುಡ್ಡು ಕೊಡ್ತಾ ಇದ್ದೀರಾ ಅಂದರೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಏನು ನ್ಯೂ ಸ್ಟಾರ್ಟಪ್ನ ಮಾಡೋಕ್ಕೆ ಹೋಗಬೇಡಿ, ಇರುವಂಥ ಕೆಲಸನೇ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊತಾ ಹೋಗಿ, ಅಂದರೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಸಾಕು. ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಇನ್ನು ವಿದ್ಯಾರ್ಥಿಗಳಿಗೆ ಮಾತ್ರ ತುಂಬ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಿದ್ದೀರಾ ಅವ್ರಿಗೆಲ್ಲ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಸೊ ಈ ಟೈಮಲ್ಲಿ ನೀವು ಚೆನ್ನಾಗಿ ಓದ್ಕೊಂಡು ಎಕ್ಸಾಮ್ ಬರೆಯೋದ್ರಿಂದ ಒಂದು ಒಳ್ಳೆ ರಿಸಲ್ಟನ್ನೇ ಖಂಡಿತವಾಗ್ಲೂ ನೋಡ್ತಾ ಇದ್ದೀರಾ. ಕುಂಭರಾಶಿಯವರು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಅಥವಾ ಗುರುಗೆ ಶಾಂತಿ ಮಾಡಿಸುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಹಸುಗೆ ಆಲೂಗಡ್ಡೆ ತಿನ್ನಿಸುವಂಥದ್ದು, ಅದರಲ್ಲಿ ಬೇಯಿಸಿರೋ ಆಲೂಗಡ್ಡೆ ಮತ್ತು ಬಾಳೆಹಣ್ಣು ತಿನ್ನಿಸೋದು, ಅಥವಾ ಹಸಿರು ತರಕಾರಿಗಳನ್ನ ಮತ್ತು ಹುಲ್ಲನ್ನ ಕೊಡೋದು, ಇದೆಲ್ಲ ಮಾಡ್ಕೊಂಡು ಬರೋದ್ರಿಂದ ಏನಾಗುತ್ತೆ, ಆಗೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ಸಾಧ್ಯ ಆದರೆ ನಿಮ್ಮ ಗುರುಗಳ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಅವರ ಆಶೀರ್ವಾದ ತಗೊಳ್ಳೋದ್ರಿಂದ ಕೂಡ ಬರೋಂಥ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಇವಿಷ್ಟು ಕುಂಭರಾಶಿಯವರ ಏನು ಗುರುಗ್ರಹದ ಸಂಚಾರದಿಂದ ಆಗ್ತಿರುವಂತಹ ಫಲಾನುಫಲಗಳಾಗಿತ್ತು. ಇನ್ನು ಮೀನರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಾಗ್ತಿದೆ ಅಂತ ನೋಡೋದಾದ್ರೆ, ನೋಡಿ, ಮೀನರಾಶಿಯವರಿಗೆ ಇಷ್ಟು ದಿವಸ ನಾಲ್ಕನೇ ಮನೆಯಲ್ಲಿ ಗುರು ಇದ್ರೆ ಇವಾಗ ಐದನೇ ಮನೆಗೆ ಸಂಚಾರನ ಬೆಳೆಸ್ತಾ ಇದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ, ಯಾರೆಲ್ಲ ಮೀನರಾಶಿಯ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆಲ್ಲ ತುಂಬ ಒಂದು ಉತ್ತಮವಾದ ಸಮಯ ಅಂತಾನೆ ಹೇಳ್ಬೋದು. ಏನೆಲ್ಲ ಎಕ್ಸಾಮ್ಸ್ ಬರಿಬೇಕು ಅಂತಿದ್ರೆ ಅಥವಾ ಏನಾದರೂ ನಿರೀಕ್ಷೆ ಮಾಡ್ತಾ ಇದ್ದರೆ ರಿಸಲ್ಟ್ಗೋಸ್ಕರ ಅದಕ್ಕೆಲ್ಲ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ಖಂಡಿತವಾಗ್ಲೂ ಸದುಪಯೋಗ ಪಡಿಸ್ಕೊಳ್ಳಿ. ಎಕ್ಸಾಮ್ಸ್ಗೆ ಏನಾದರೂ ಕಟ್ಟಬೇಕು ಅಂತಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಬರೀಬೇಕು ಅಂತಿದ್ರೆ ಅದಕ್ಕೆಲ್ಲ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ಮೀನ ರಾಶಿನಲ್ಲಿ ಯಾರೆಲ್ಲ ಒಂದು ಪ್ರೀತಿ ಸಂಬಂಧದಲ್ಲಿ ಇರ್ತೀರಾ ಅವರೆಲ್ಲನೂ ಕೂಡ ನಿಮ್ಮ ಮನೆಯಲ್ಲಿ ಅದನ್ನು ಹೇಳ್ಕೊಳ್ಳೋ ಅಂಥದ್ದು ಅಥವಾ ಮದುವೆ ಯೋಗ ಕೂಡಿ ಬರುವಂಥದ್ದು ಅದಕ್ಕೆಲ್ಲ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಏನು ಇಬ್ಬರ ಮಧ್ಯದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂಥದ್ದು, ಮನೆಯಲ್ಲೂ ಅಷ್ಟೇ ದಂಪತಿಗಳ ಮಧ್ಯದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂಥದ್ದು, ಇದೆಲ್ಲ ಒಂದು ಗುಡ್ ಥಿಂಗ್ಸ್ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಮಕ್ಕಳ ನಿರೀಕ್ಷೆಯಲ್ಲಿ ಇದ್ದೀರಾ ಅವ್ರಿಗೆಲ್ಲ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ತುಂಬ ದಿವಸಗಳಿಂದ ಮಕ್ಕಳಾಗಿಲ್ಲ ಅಥವಾ ಮಗುನ ಮಾಡ್ಕೊಳ್ಬೇಕು ಅಂತಿದ್ದೀವಿ, ಯಾವುದಾದ್ರೂ ಒಂದು ಒಳ್ಳೆ ಟೈಮ್ ಬೇಕು ಅಂತಂದರೆ ಇದೊಂದು ಗುಡ್ ಥಿಂಗ್ಸ್, ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನಿಮಗೆ ಏನು ನಿಮ್ಮ ಮಕ್ಕಳಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ಇದೆಲ್ಲ ಒಂದು ಒಳ್ಳೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕ್ಕೋದ್ರೆ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಮೊದಲೇ ಏನಾದರೂ ನಿಮಗೆ ಆರೋಗ್ಯ ಸಮಸ್ಯೆಗಳಿತ್ತು ಅಂದರೆ ಅದನ್ನು ನೀವು ಕ್ರಮೇಣ ಕ್ರಮೇಣ ಕಮ್ಮಿ ಮಾಡ್ಕೊಳ್ಳೋಂಥ ಒಂದು ಸಮಯ ಇದಾಗಿರುತ್ತೆ. ಸೊ ಹಾಗಾಗಿ ಮೀನರಾಶಿಯವರಿಗೆ ಎಲ್ಲ ರೀತಿಯಿಂದನೂ ಕೂಡ ಗುರುವಿಂದ ನಿಮಗೆ ತುಂಬ ಒಂದು ಒಳ್ಳೆಯದೇ ಆಗ್ತದೆ. ಅದರಲ್ಲೂ ನಿಮಗೆ ಲಗ್ನಾಧಿಪತಿ ಆಗಿದ್ದಾರೆ ಅಥವಾ ರಾಶಾಧಿಪತಿ ಕೂಡ ಆಗಿರೋದ್ರಿಂದ ಅವರಿಂದ ನಿಮಗೆ ಒಂದು ಒಳ್ಳೆ ಒಂದು ಬೆನಿಫಿಟೇ ನಿಮ್ಗೆ ಸಿಗ್ತಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೇನು ನಿಮಗೆ ಆಲ್ರೆಡಿ ಅದೃಷ್ಟ ತುಂಬ ಚೆನ್ನಾಗಿದೆ, ಅದನ್ನು ನೀವು ಇನ್ನೂ ಡೆವಲಪ್ಮೆಂಟ್ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಗುರುಗಳ ಧ್ಯಾನ ಮಾಡೋದು, ಗುರು ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಕಡಲೆಕಾಳನ್ನ ಸೇವನೆ ಮಾಡುವಂಥದ್ದು ಅಥವಾ ಹಳದಿ ಬಣ್ಣದ ವಸ್ತ್ರಗಳನ್ನ ಹಾಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ಮಗದಷ್ಟು ನಿಮಗೆ ನೀನು ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಇನ್ನು ಇವಿಷ್ಟು ಮೀನರಾಶಿಯವರ ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತು ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು 80% ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತು ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.